ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಇವಾಗ ನಾನು ಮಾರ್ವಾಡಿಗಳ ಬಗ್ಗೆನೇ ಹೇಳಲಿಕ್ಕೆ ವಿಡಿಯೋ ಮಾಡ್ತಾ ಇರೋದು. ಏನಂತ ಹೇಳಿದರೆ, ಮಾರ್ವಾಡಿಗಳು ನವರಾತ್ರಿಯಲ್ಲಿ ಆಚರಣೆ ಹೇಗೆ ಮಾಡ್ತಾರೆ ಅಂತ. ಮೊನ್ನೆ ವಿಡಿಯೋದಲ್ಲಿ ನಾನು ಏನು ತೋರಿಸಿದೆ ಅಂತ ಹೇಳಿದ್ರೆ, ಸ್ನಾನದ ನೀರಿಗೆ ಏನನ್ನು ಬೆರೆಸಿ ಸ್ನಾನ ಮಾಡ್ತಾರೆ ಮತ್ತೆ ಯಾವ ಹೂವನ್ನು ಅರ್ಪಿಸುತ್ತಾರೆ ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇವತ್ತು ನಾನು ಹೇಳ್ತಾ ಇರೋದು ಮೇನ್ ಸೀಕ್ರೆಟ್ ಆಯ್ತಾ. ಮಾರ್ವಾಡಿಗಳು ಮಾಡುವ ಮೇನ್ ಸೀಕ್ರೆಟ್, ಅವರು ಶ್ರೀಮಂತರಾಗಲಿಕ್ಕೆ ಮುಖ್ಯ ಕಾರಣನೇ ಇದು ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ. ಅವರು ಹೇಗೆ ಕೆಂಪು ಬಣ್ಣದ ಪೋಟ್ಲಿಯನ್ನು ಕಟ್ಟಿ ಅದಕ್ಕೆ ಪೂಜೆ ಮಾಡ್ತಾರೆ ನೋಡಿ, ಅದೇ ರೀತಿಯಲ್ಲಿ ಇವರಿಗೂ ಕೂಡ ಪೂಜೆ ಮಾಡಿ ಉಂಟಲ್ಲ, ಸಾಕ್ಷಾತ್ ಮಹಾಲಕ್ಷ್ಮಿ ಆಶೀರ್ವಾದ, ಅದ್ರ ಜೊತೆಗೆ ದುರ್ಗೆಯ ಇದು ಆಶೀರ್ವಾದ, ಅದ ಅದರ ಜೊತೆ ಮುಕ್ಕೋಟಿ ದೇವರ ಆಶೀರ್ವಾದ ಕೂಡ ಅವರು ಪಡೆದುಕೊಳ್ತಾರೆ. ಆ ಕಾರಣಕ್ಕೋಸ್ಕರ ಅವರು ಶ್ರೀಮಂತರಾಗಿರೋದು. ಇವಾಗ ನಾನು ಫಸ್ಟ್ ಹೇಳಬೇಕು ಏನಂತ ಹೇಳಿದ್ರೆ, ಯಾರ ಮನೆಯಲ್ಲಿ ಯಾವ ಮನೆಯಲ್ಲಿ ಉಂಟಲ್ಲ ಹೆಣ್ಣು ಮಕ್ಕಳಿಗೆ ಮರ್ಯಾದೆ ಸಿಗ್ತದೋ, ಯಾವ ಮನೆಯಲ್ಲಿ ಹೆಣ್ಣು ಮಕ್ಕಳು ಕಣ್ಣೀರು ಹಾಕುವುದಿಲ್ಲವೋ, ಯಾವ ಮನೆಯಲ್ಲಿ ಹೆಣ್ಣು ಮಕ್ಕಳನ್ನು ದೇವರ ತರ ಪೂಜಿಸ್ತಾರೋ, ಅಂದ್ರೆ ದೇವರ ತರ ಪೂಜಿಸ್ಬೇಕು ಅಂತ ಹೇಳಿದ್ರೆ ಆರತಿಯಲ್ಲೇ ಎತ್ತಿ ಪೂಜೆ ಮಾಡ್ಬೇಕಂತ ಇಲ್ಲ, ಅವರಿಗೆ ಮನಸ್ಸಿಗೆ ನೋವಿಸದ ಹಾಗೆ ಹೆಣ್ಣು ಮಕ್ಕಳನ್ನು ಕೆಟ್ಟ ಮಾತಿಂದ ಬೈಬಾರ್ದು ಆಯ್ತಾ. ಯಾವ ಕಾರಣಕ್ಕೂ ಕೂಡ ಕೆಟ್ಟ ಮಾತಿಂದ ಬೈಬಾರ್ದು. ನೀವು ಬೇಕಾದ್ರೆ ನೋಡಿ, ಯಾವ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಕೆಟ್ಟದಾಗಿ ಬೈತಾರೆ ಅಥವಾ ಕೆಟ್ಟದಾಗಿ ನೋಡ್ಕೊಳ್ತಾರೆ ನೋಡಿ, ಅಂದ್ರೆ ಅವರಿಗೆ ಒಂಥರ ಕೆಲಸದವರ ತರ ನೋಡ್ಕೊಳ್ಳೋದು, ಅಥವಾ ಹೆಣ್ಣು ಮಕ್ಕಳಂತ ಹೇಳಿದ್ರೆ ಅವರು ಒಂಥರ ಆಯ್ತಾ, ಅವ್ರ ಲೆಕ್ಕಕ್ಕೆ ಇಲ್ಲ, ಗಂಡು ಮಕ್ಕಳು ಮಾತ್ರ ಮೇಲೆ ಅಂತ ಹೇಳ್ಕೊಂಡೆಲ್ಲ ಕೆಲವೊಂದು ಮನೆಯಲ್ಲಿ ನೋಡ್ತಾರೆ ನೋಡಿ. ಅವ್ರ ಮನೆಯಲ್ಲಿ ಮಹಾಲಕ್ಷ್ಮಿ ಯಾವ ಕಾರಣಕ್ಕೂ ನೆಲೆಸಿರುವುದಿಲ್ಲ. ನೀವು ಬೇಕಾದ್ರೆ ಒಂದು ಸಲ ನೋಡಿ, ಯಾರ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ತುಂಬಾ ಟಾರ್ಚರ್ ಕೊಡ್ತಾರೆ, ಅಥವಾ ಹೆಣ್ಣು ಮಕ್ಕಳು ಸದಾ ಅಳ್ತಾ ಇರ್ತಾರೆ, ಅಥವಾ ಹೆಣ್ಣು ಮಕ್ಕಳನ್ನು ಕೆಟ್ಟದಾಗಿ ಬಳಸ್ಕೊಳ್ತಾರೆ ನೋಡಿ, ಅವರ ಮನೆಯಲ್ಲಿ ಯಾವತ್ತೂ ಕೂಡ ಮಹಾಲಕ್ಷ್ಮಿ ನಿಲ್ಲುವುದೇ ಇಲ್ಲ. ಎಂತ ಮಾಡಿದ್ರು ಕೂಡ ನಿಲ್ಲೋದಿಲ್ಲ. ನೀವು ಗಂಟೆಗಟ್ಟಲೆ ದೇವರದು ಪೂಜೆ ಮಾಡಿದ್ರು ಕೂಡ, ಮಹಾಲಕ್ಷ್ಮಿಯನ್ನು ಪೂಜೆ ಮಾಡಿದ್ರು ಕೂಡ ಅವರ ಮನೆಯಲ್ಲಿ ಮಹಾಲಕ್ಷ್ಮಿ ನಿಲ್ಲುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಈ ಕಡೆ ನೀವು ಅಲ್ಲಿದು ಹೆಣ್ಣಿನ ರೂಪವಾದ ಮಹಾಲಕ್ಷ್ಮಿಗೆ ಪೂಜೆ ಮಾಡ್ತಾ ಇರ್ತೀರಾ, ಈ ಕಡೆ ಇನ್ನೊಂದು ಹೆಣ್ಣಿಗೆ ಕಣ್ಣಲ್ಲಿ ನೀರು ತರಿಸ್ತಾ ಇರ್ತೀರಾ. ಆ ಕಾರಣಕ್ಕೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರುವುದೇ ಇಲ್ಲ. ಮಾರ್ವಾಡಿಗಳು ಹೆಣ್ಣಿಗೆ ಉಂಟಲ್ಲ ದೇವಿಯ ಸ್ಥಾನ ಕೊಟ್ಟಿದ್ದಾರೆ. ಮಹಾಲಕ್ಷ್ಮಿ ಕೂಡ ಅವರೇ, ಅಂಬೆಮಾ ಕೂಡ ಅವರೇ, ಎಷ್ಟು ದೇವತೆಗಳಿದ್ದಾರೆ ನೋಡಿ, ಅವರೆಲ್ಲ ಹೆಣ್ಣು ಮಕ್ಕಳಲ್ಲಿ ಇದ್ದಾರೆ ಅಂತ ಹೇಳ್ಕೊಂಡು ಅವರು ನಂಬ್ತಾರೆ. ಆ ಕಾರಣಕ್ಕೋಸ್ಕರ ಅವರು ಹೆಣ್ಣು ಮಕ್ಕಳಿಗೆ ತುಂಬಾ ಗೌರವ ಕೊಡುವ ಕಾರಣಕ್ಕೆ, ಹೆಣ್ಣು ಮಕ್ಕಳಿಗೆ ಕಣ್ಣಲ್ಲಿ ನೀರು ತರಿಸದೇ ಇರುವ ಕಾರಣಕ್ಕೆ ಇಲ್ವಾ ಅವರು ಶ್ರೀಮಂತರಾಗ್ತಾರೆ. ಅವರಂತಲ್ಲ, ನೀವು ಯಾರೇ ಬೇಕಾದ್ರೂ ನೋಡಿ, ಮಾರ್ವಾಡಿಗಳಂತಲ್ಲ, ಯಾರು ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತಾರೆ ನೋಡಿ, ಅವ್ರ ಮನೇಲಿ ಸದಾ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ. ಅವರು ನೀವು ಹೋಗು ಮಹಾಲಕ್ಷ್ಮಿಗೆ ಹೋಗು ಅಂತ ಹೇಳಿದ್ರು ಕೂಡ ಅವರು ಹೋಗುದಿಲ್ಲ. ಅಂದ್ರೆ ಯಾಕಂದ್ರೆ ಆ ಜಾಗದಲ್ಲಿ ಹೆಣ್ಣು ಮಕ್ಕಳಿಗೆ ತುಂಬಾ ಮರ್ಯಾದೆ ಕೊಡ್ತಾರೆ. ಇಷ್ಟು ದಿವಸ ತಪ್ಪಾಗಿದ್ದು ಆಗಿ ಹೋಯ್ತು. ಈ ನವರಾತ್ರಿಯಿಂದ ಆದ್ರೂ ಉಂಟಲ್ಲ, ನೀವು ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ, ನೀವು ಎಲ್ಲ ಹೆಣ್ಣು ಮಕ್ಕಳಿಗೆ ಇದು ಮಾಡ್ಬೇಕಂತ ಇಲ್ಲ, ನಿಮ್ಮ ಮನೆಯಲ್ಲಿರುವ ಹೆಣ್ಣು ಮಕ್ಕಳಿಗೆ ಕಣ್ಣಲ್ಲಿ ನೀರು ತರಿಸದೇ ಇರಿ. ಮತ್ತೆ ಎಲ್ಲ ಹೆಣ್ಣು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ, ಹುಡುಗರಿಗೆ ನೀವು ಚಿಕ್ಕದಿರುವಾಗನೇ ಹೇಳಿಕೊಡ್ಬೇಕು. ಏನಂತ ಹೇಳಿದ್ರೆ, ನಿಮ್ಮ ಅಮ್ಮ ಅಮ್ಮ ಹೇಗೆ ಅಥವಾ ನಿಮ್ಮ ಅಕ್ಕ ಹೇಗೆ, ನಿನ್ನ ತಂಗಿ ಹೇಗೆ, ಅದೇ ಥರ ಬೇರೆ ಮನೆಯ ಹೆಣ್ಣು ಮಕ್ಕಳು ಅಂತ ಹೇಳ್ಕೊಂಡು ಹೇಳಿಕೊಟ್ರೆ ಕೂಡ ಆ ಮಕ್ಕಳ ಮನಸ್ಸಿನಲ್ಲಿ ಚಿಕ್ಕದಿಂದ ನಾವು ಏನು ಹೇಳ್ಕೊಂಡು ಬರ್ತೇವೆ ನೋಡಿ, ಅದೇ ಅವರಲ್ಲಿ ಬರುವುದು, ಮಕ್ಕಳಲ್ಲಿ ಹುಟ್ಟುದು, ಆಯಿತಾ. ನಾವು ಏನು ತಪ್ಪು ಮಾಡ್ತೇವೆ ಅಂತ ಹೇಳಿದ್ರೆ, ಗಂಡು ಮಕ್ಕಳೇ ದೊಡ್ಡದು, ದೊಡ್ಡ ಗಂಡು ಮಕ್ಕಳೇ ದೊಡ್ಡ ಜನ, ಹೆಣ್ಣು ಮಕ್ಕಳೆಲ್ಲ ಕೀಳು, ಕಾಲು ಕಸ ಅಂತ ಹೇಳ್ಕೊಂಡು ಹೇಳಿಕೊಡ್ತೇವಲ್ಲ, ಅದೇ ಆ ಮಕ್ಕಳ ತಲೆ ತಲೆಯಲ್ಲಿ ಬರುವುದು. ಮತ್ತು ಇಂಥ ಕೆಲವೆಲ್ಲ ಕೆಟ್ಟ ಘಟನೆಗಳೆಲ್ಲ ನಡೀತದೆ ನೋಡಿ ಇವಾಗ ಭೂಮಿ ಮೇಲೆ, ಅದೆಲ್ಲ ನಡಿಲಿಕ್ಕೆ ಕಾರಣನೇ ಅದೇ. ನೀವು ಚಿಕ್ಕ ಮಕ್ಕಳಿರುವಾಗನೇ ಗಂಡು ಮಕ್ಕಳಿಗೆ ಹೇಳಿಕೊಡಿ ಏನಂತ ಹೇಳಿದ್ರೆ, ಮಕ್ಕಳನ್ನು ಹೆಣ್ಣು ಮಕ್ಕಳಂತ ಹೇಳಿದ್ರೆ ದೇವಿಗೆ ಸಮಾನ, ಅವರ ಮನಸ್ಸು ಯಾವ ಕಾರಣಕ್ಕೂ ನೋಯಿಸಬಾರ್ದು, ಅವರ ಕಣ್ಣಲ್ಲಿ ಯಾವತ್ತೂ ನೀರು ತರಿಸಬಾರ್ದು ಅಂತ ಚಿಕ್ಕದಿರುವಾಗನೇ ಹೇಳಿಕೊಟ್ರೆ ಅವರಿಗೆ ದೊಡ್ಡದಾಗುವಾಗ ಅದೇ ಅಭ್ಯಾಸ ಆಗ್ತದೆ, ಅವರು ಈ ತಪ್ಪು ಕೆಲಸ ಮಾಡಲಿಕ್ಕೆ ಹೋಗುದಿಲ್ಲ. ಇವಾಗ ಅದನ್ನೆಲ್ಲ ಬಿಡಿ. ಇವಾಗ ನಾನು ಮಾರ್ವಾಡಿಗಳು ನವರಾತ್ರಿಯಲ್ಲಿ ಏನು ಮಾಡ್ತಾರೆ ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ ನೋಡಿ. ಇದನ್ನು ನವರಾತ್ರಿಯ ಅಷ್ಟಮಿ ಇಲ್ಲ ನವಮಿ ದಿವಸ ಮಾಡಿ, ಆಯ್ತಾ. ಅಷ್ಟಮಿ ಇಲ್ಲದಿದ್ರೆ ನವಮಿಯ ದಿವಸ ಮಾಡಿ. ಅಷ್ಟಮಿಯ ದಿವಸ ಮಾಡಿದ್ರೆ ತುಂಬಾ ಒಳ್ಳೇದು. ಈ ಸಲ ಉಂಟಲ್ಲ, ಹನ್ನೊಂದನೇ ತಾರೀಕಿಗೆ ಅಷ್ಟಮಿ ಬರ್ತಾ ಇದೆ, ಅಂದ್ರೆ ಶುಕ್ರವಾರ ಅಷ್ಟಮಿ ಇದೆ, ಹನ್ನೆರಡನೇ ತಾರೀಕಿಗೆ ನವಮಿ ಇದೆ. ನೀವು ಶನಿವಾರ ಇದು ನವಮಿ ಇರೋ ಕಾರಣಕ್ಕೆ ನೀವು ಆದ್ರೆ ಸಾಧ್ಯವಾದ್ರೆ ಅಷ್ಟಮಿ ದಿವಸ ಅಂದ್ರೆ ಶುಕ್ರವಾರನೇ ಹನ್ನೊಂದನೇ ತಾರೀಕಿಗೆ ಇದನ್ನು ಮಾಡಿ ಅಂತ. ಏನು ದೊಡ್ಡ ಕೆಲಸ ಇಲ್ಲ. ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಮಾರ್ವಾಡಿಗಳು ಯಾವ ರೀತಿಯಲ್ಲಿ ಹೆಣ್ಣು ಮಕ್ಕಳ ಪೂಜೆ ಮಾಡ್ತಾರೆ ನೋಡಿ, ಅದೇ ರೀತಿಯಲ್ಲಿ ಕನ್ಯೆ ಪೂಜೆ ನಾವು ಮಾಡ್ಬೇಕು. ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಕನ್ಯೆಯರಲ್ಲಿ ಉಂಟಲ್ಲ, ಕನ್ಯೆಯರಲ್ಲಿ ಆ ಎಲ್ಲ ದೇವಿ ಅವ್ರದ್ದು ಒಂದೊಂದು ರಕ್ತದ ಕಣಕಣಗಳಲ್ಲಿ ಕೂಡ ಈ ನವರಾತ್ರಿಯ ಸಮಯದಲ್ಲಿ ದೇವಿಗಳು ಇರ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದ್ರೆ ಒಂಬತ್ತು ಅವತಾರ ಕೂಡ ಅವರ ದೇಹದಲ್ಲೇ ಇರ್ತಾರೆ, ಕನ್ಯೆಯರ ಕನ್ಯೆಯರ ಅವತಾರದಲ್ಲಿ ಇರ್ತಾರೆ ಅಂತ ಹೇಳ್ಕೊಂಡು. ಆ ಕಾರಣಕ್ಕೆ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ಹತ್ತು ವರ್ಷದ ಒಳಗಿನ ಮಕ್ಕಳು ಆಯ್ತಾ, ಅವರು ಮುಟ್ಟಾಗಿದ್ರೆ ಅಂದ್ರೆ ಪೀರಿಯಡ್ಸ್ ಆಗಿದ್ರೆ ಅವರು ಅವರನ್ನು ಪೂಜೆ ಮಾಡ್ಲಿಕ್ಕೆ ಇಲ್ಲ, ನೀವು ಅವರಿಗೆ ಕನ್ಯಾ ಪೂಜೆ ಮಾಡ್ಲಿಕ್ಕಿಲ್ಲ. ನೀವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಅವ್ರ ಹತ್ರ ಕೇಳ್ಬೇಕು, ಅವರು ಯಾವ ಜಾತಿಯವರು ಬೇಕಾದ್ರೆ ಆಗ್ಲಿ. ಭೂಮಿ ಮೇಲೆ ಇರುವುದು ಎರಡೇ ಜಾತಿ, ಒಂದು ಗಂಡು ಜಾತಿ, ಒಂದು ಹೆಣ್ಣು ಜಾತಿ, ಮತ್ತೆ ಯಾವ ದೊಡ್ಡ ದೊಡ್ಡ ಜಾತಿ ಯಾವುದು ಕೂಡ ಇಲ್ಲ ಆಯ್ತಾ. ಅವರು ಯಾವ ಜಾತಿ ಆಗ್ಲಿ, ಯಾವುದೇ ಜನಾಂಗ ಆಗ್ಲಿ, ಅದ್ ನೀವೇನ್ ಮಾಡಿ ಅಂತ ಹೇಳಿದ್ರೆ, ಹತ್ತು ವರ್ಷದ ಒಳಗಿನ ಹೆಣ್ಣು ಮಕ್ಕಳನ್ನು ನೋಡಿ, ಅಂದ್ರೆ ಅವರಿಗೆ ಪೀರಿಯಡ್ಸ್ ಆಗಿರ್ಬಾರ್ದು ಅಂತ ಮಕ್ಕಳನ್ನು ನೀವು ಅವರನ್ನು ಕಾಲು ಹಿಡಿದು ಕರ್ಕೊ ಬಂದ್ರು ಕೂಡ ಪರವಾಗಿಲ್ಲ. ಇವರು ಸೇಟುಗಳುಂಟಲ್ಲ, ಅಂದ್ರೆ ಮಾರ್ವಾಡಿಗಳು ಹಾಗೆ ಮಾಡ್ತಾರೆ. ಕೆಲವರು ಮನೆಯಲ್ಲಿ ಬಿಡುದಿಲ್ಲ ಬಿಡುದಿಲ್ಲ ಅಂದ್ರೆ ಆ ಸೇಟುಗಳ ಮನೆಗೆ ಅಂದ್ರೆ ಮಾರ್ವಾಡಿಗಳ ಮನೆಗೆ ಬಿಡುದಿಲ್ಲ ಅಂತ ಬಿಡುದಿಲ್ಲ ಅಂತ ಹೇಳ್ಕೊಂಡು ಅವರು ಎಷ್ಟು ರಿಕ್ವೆಸ್ಟ್ ಮಾಡ್ಕೊಳ್ತಾರೆ ಗೊತ್ತಾ, ನಾವು ನಿಮ್ಗೆ ನಿಮ್ಮ ಮಕ್ಕಳಿಗೆ ಒಂದು ಮರ್ಯಾದೆ ಕೊಟ್ಟು ಕಳಿಸ್ತೇವೆ, ದೇವಿಯ ರೂಪದಲ್ಲಿ ನೋಡಿ ಕಳಿಸ್ತೇವೆ ಅಂತ ಹೇಳ್ಕೊಂಡು ಅವರು ಅಷ್ಟು ರಿಕ್ವೆಸ್ಟ್ ಮಾಡಿ ಅವರು ಕರ್ಕೊಂಡು ಹೋಗ್ತಾರೆ ಆಯ್ತಾ. ಆ ಕಾರಣಕ್ಕೆ ಒಂಬತ್ತು ಜನ ಒಂಬತ್ತು ಜನ ಕನ್ಯೆಯರು ಆಯ್ತಾ, ಕನ್ಯೆಯರನ್ನು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಅವ್ರ ಹತ್ರ ಹೇಳಿ ನೀವು ಸ್ನಾನ ಮಾಡೆಲ್ಲ ಮಾಡ್ಕೊಂಡು ಈ ಟೈಮಲ್ಲಿ ಅಂದ್ರೆ ಸಂಜೆ ಟೈಮಲ್ಲಿ ಅಥವಾ ಮಧ್ಯಾಹ್ನದ ಸಮಯದಲ್ಲಿ, ಮಧ್ಯಾಹ್ನ ಅಂತ ಹೇಳಿದ್ರೆ ಒಂದು ಹನ್ನೊಂದು ಗಂಟೆ ಹೊತ್ತಿಗೆ, ಇಲ್ಲ ಅಂದ್ರೆ ಸಾಯಂಕಾಲದ ಸಮಯದಲ್ಲಿ ಆಯ್ತಾ. ನೀವು ಮಧ್ಯಾಹ್ನ ಮಾಡಿದ್ರೆ ಒಳ್ಳೇದು ಆಯ್ತಾ, ಬೆಳಗಿನ ಸಮಯದಲ್ಲೇ ಮಾಡಿದ್ರೆ ಒಳ್ಳೇದು.
ಏನು ಮಾಡಬೇಕು ಅಂತ ಹೇಳಿದ್ರೆ ಕರೀರಿ ಅವ್ರನ್ನು. ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಮಕ್ಕಳು ನಿಮ್ಮ ಮನೆಗೆ ಬರ್ತಾರಲ್ವಾ, ಆವಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಅವರು ಎಷ್ಟೇ ದೊಡ್ಡ ಶ್ರೀಮಂತರ ಮಕ್ಕಳು ಬೇಕಾದರೆ ಆಗಿರಲಿ, ಬಡವರ ಮಕ್ಕಳೇ ಆಗಿರಲಿ, ಅವರಿಗೆ ನೀವು ಸೋಫಾದ ಮೇಲೆ ಅಥವಾ ಹಾಸಿಗೆಯ ಮೇಲೆ ಅದರಲ್ಲೆಲ್ಲ ಕೂರಿಸ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಅವರು ಸಾಕ್ಷಾತ್ ದೇವಿಯ ಸ್ವರೂಪ ಆಗಿರ್ತಾರೆ. ನೆಲದ ಮೇಲೆ ಕೂಡ ಕೂರಿಸ್ಲಿಕ್ಕಿಲ್ಲ. ಏನು ಮಾಡಬೇಕು ಅಂತ ಹೇಳಿದ್ರೆ, ನೆಲದ ಮೇಲೆ ನೀವು ಹೊಸ ಚಾಪೆ ಇದ್ದರೆ ಹೊಸ ಚಾಪೆ, ನೀವು ಯೂಸ್ ಮಾಡಿರುವ ಚಾಪೆ ಅಲ್ಲ, ಹೊಸ ಚಾಪೆ ಅಥವಾ ಯಾವುದಾದ್ರೂ ಬಟ್ಟೆ, ಹೊಸ ಬಟ್ಟೆಯನ್ನು ಹಾಕಿ ಅದರ ಮೇಲೆ ಒಂಬತ್ತು ಜನ ಹೆಣ್ಣು ಮಕ್ಕಳನ್ನು, ಆಯಿತಾ. ಒಬ್ಬೊಬ್ಬರೇ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಒಬ್ಬೊಬ್ಬರೇ ಹೆಣ್ಣು ಮಕ್ಕಳು ಬರ್ತಾರೆ. ಆದರೆ ಇವರು ಮಾರ್ವಾಡಿಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಒಂಬತ್ತು ಜನರನ್ನು ಕೂಡ ಕೂರಿಸಿ ಒಮ್ಮೆಲೆ ಪೂಜೆ ಮಾಡ್ತಾರೆ. ಆ ಕಾರಣಕ್ಕೆ ನಿಮಗೆ ಹೇಗೆ ಅನುಕೂಲ ಆಗ್ತದೆ ಹಾಗೆ, ಅಂದರೆ ಒಬ್ಬೊಬ್ಬರೇ ಮಾಡೋದಾದ್ರೂ ಕೂಡ ಪರವಾಗಿಲ್ಲ, ಅಥವಾ ಒಂಬತ್ತು ಜನ ಒಂದೇ ಸಲಕ್ಕೆ ಬಂದರು, ಒಂದೇ ಟೈಮಿಗೆ ಬಂದರು ಅಂತ ಹೇಳಿದ್ರೆ ಆ ಟೈಮಲ್ಲಿ ಮಾಡಿದ್ರು ಕೂಡ ಪರವಾಗಿಲ್ಲ. ಏನು ಮಾಡಬೇಕು ಅಂತ ಹೇಳಿದ್ರೆ, ಅವರ ಕಾಲುಣ್ಣು ಉಂಟಲ್ಲ, ಅಂದರೆ ಆ ಹೆಣ್ಣು ಮಕ್ಕಳ ಕನ್ಯತ್ತು ಜನ ಹೆಣ್ಣು ಮಕ್ಕಳನ್ನು ಕೂಡ ಹೀಗೆ ಸಾಲಾಗಿ ಕೂರಿಸಿಕೊಂಡು ನೀವೇನು ಮಾಡಬೇಕು ಅಂದರೆ ಒಂದು ತಂಬಿಗೆಯಲ್ಲಿ ಸ್ವಲ್ಪ ನೀರು ಸ್ವಲ್ಪ ಹಾಲು, ಎರಡನ್ನು ಕೂಡ, ತುಂಬ ಹಾಲು ಅಲ್ಲ, ಸ್ವಲ್ಪ ನೀರು ಸ್ವಲ್ಪ ಹಾಲನ್ನು ಬೆರೆಸಿ ಅವರ ಎಲ್ಲ ಒಂಬತ್ತು ಜನ ಹೆಣ್ಣು ಮಕ್ಕಳ ಕಾಲನ್ನು ಕೂಡ ತೊಳಿಬೇಕು, ಆಯ್ತಾ. ಪ್ರತಿಯೊಬ್ಬರದ್ದು ಕಾಲು ತೊಳಿಬೇಕು. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ ಕಾಲಿಗೆ ಅರ ಇದು ಕುಂಕುಮ ಇಡಬೇಕು, ಆಯ್ತಾ. ಕುಂಕುಮ ಇಟ್ಟು ಆಮೇಲೆ ಏನು ಮಾಡಬೇಕು ಅಂತ ಹೇಳಿದ್ರೆ ಅವರ ಹಣೆಗೆ ಕೂಡ ಕುಂಕುಮ ಇಡಬೇಕು. ಆದಷ್ಟು ದೊಡ್ಡದಾಗಿ, ಅವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಸ್ವಲ್ಪ ದೊಡ್ಡದಾಗಿ ಕುಂಕುಮ ಇಡ್ತಾರೆ. ಆಮೇಲೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅಕ್ಷತೆಯನ್ನು ಉಂಟಲ್ಲ ಕುಂಕುಮಕ್ಕೆ ಹಾಕಿ ಆಮೇಲೆ ತಲೆ ಮೇಲೆ ಅಕ್ಷತೆ ಹಾಕ್ತಾರೆ. ಅಂದ್ರೆ ಅವರು ಸಾಕ್ಷಾತ್ ದೇವಿ ಸ್ವರೂಪ ಅಂತ. ಆಮೇಲೆ ಕೆಂಪು ಬಣ್ಣದ ಬಟ್ಟೆ, ಆಯ್ತಾ. ನಾನು ಆ ಬಟ್ಟೆದು ಫೋಟೋ ತೋರಿಸ್ತೇನೆ ನಾನು. ಆ ಥರದ ಬಟ್ಟೆ ನಿಮ್ಗೆ ಎಲ್ಲ ಕೊಡೋ ಕಡೆ ಸಿಗ್ತದೆ. ಏನಂತ ಹೇಳಿದ್ರೆ ಒಂದು ಚಿಕ್ಕ ಪೀಸ್ ಥರ ಇರ್ತದೆ, ಅದಕ್ಕೆ ಫುಲ್ಲು ಜರಿ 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 ಥರ ಇರ್ತದೆ, ಆಯ್ತಾ. ಆ ಥರದ್ದು ಬಟ್ಟೆ ಸಿಕ್ಕಿದ್ರೆ ತುಂಬ ಒಳ್ಳೇದು. ಅವರಂದ್ರೆ ಆ ಥರದ್ದನ್ನೇ ಯೂಸ್ ಮಾಡ್ತಾರೆ. ನಿಮ್ಮ ಹತ್ರ ಆ ಥರ ಸಿಗ್ಲಿಲ್ಲ ಅಂತ ಹೇಳಿದ್ರೆ ನೀವು ಬೇರೆ ಬೇರೆ ಬೇಕಾದರೆ ದುಪ್ಪಟ್ಟ ರೆಡ್ ಕಲರ್ ಯಾವುದಾದ್ರೂ ಕೂಡ ಯೂಸ್ ಮಾಡ್ಬೋದು. ಆದರೆ ಅವರು ಅದನ್ನೇ ಯೂಸ್ ಮಾಡ್ತಾರೆ. ಅದನ್ನ ಏನು ಮಾಡಬೇಕು ಅಂತ ಹೇಳಿದ್ರೆ ಅವರ ತಲೆ ಮೇಲೆ ಹೀಗೆ ಹಾಕಬೇಕು, ಆಯ್ತಾ. ಆಮೇಲೆ ಆಯ್ತು, ಇವಾಗ ಕನ್ಯಾ ಪೂಜೆ ಆಯ್ತು. ಏನ ಆಮೇಲೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂಬತ್ತು ಜನ ಹೆಣ್ಣು ಮಕ್ಕಳಿಗೆ ಕೂಡ ನೀವು ಕನ್ಯಾ ಭೋಜನ ಅಂದ್ರೆ ಅವರಿಗೆ ಊಟ ಕೊಡ್ಬೇಕು. ಊಟ ಅಂತ ಹೇಳಿದ್ರೆ ಅನ್ನ ಸಾರು ಪಲ್ಯ ಆ ತರ ಕೊಡ್ಲಿಕ್ಕಲ್ಲ. ಅವರು ಮಾರ್ವಾಡಿಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಪೂರಿ ಕೊಡ್ತಾರೆ, ಆಯ್ತಾ. ಪೂರಿ ಕೊಡ್ತಾರೆ. ಮತ್ತೆ ಚನ್ನ, ಚನ್ನ ಅಂತ ಹೇಳಿದ್ರೆ ಕಾಬೂಲ್ ಕಡಲೆ, ಅದರಲ್ಲಿ ಬಿಳಿ ಕಣ್ ಬಣ್ಣದ ಕಡಲೆ ಅಲ್ಲ, ಕೆಂಪು ಬಣ್ಣದಲ್ಲಿ ಒಂಥರ ಬ್ರೌನ್ ಕಲರ್ ಅಲ್ಲಿ ಕಡಲೆ ಬರ್ತದೆ ನೋಡಿ, ಬ್ರೌನ್ ಕಡಲೆ ಅದು. ಮತ್ತೆ ಇದು ಖೀರು ಕೊಡ್ತಾರೆ. ಖೀರು ಅಂತ ಹೇಳಿದ್ರೆ ಗೊತ್ತುಂಟಲ್ಲ, ಪಾಯಸ, ಹಾಲು ಖೀರು ಅಂತ ಹೇಳ್ತಾರೆ ನೋಡಿ, ಅದು ಕೊಡ್ತಾರೆ. ಮತ್ತೆ ಹಲ್ವಾ ಕೊಡ್ತಾರೆ. ಹಲ್ವಾ ಅಂತ ಹೇಳಿದ್ರೆ ಅವರು ಬಾದಾಮ್ ಹಲ್ವಾ ಅಥವಾ ಬೇರೆ ಯಾವ್ದಾದ್ರು ಹಲ್ವಾ ಮಾಡ್ತಾರೆ. ಯಾವುದೇ ಐಟಮ್ ಅನ್ನು ಕೂಡ ನೀವು ಕನ್ಯಾ ಭೋಜನಕ್ಕೆ ಬಳಸುವ ಯಾವ ವಸ್ತುವನ್ನು ಕೂಡ ಹೊರಗಡೆಯಿಂದ ತಗೊಂಡ್ಬರ್ಲಿಕ್ಕಿಲ್ಲ. ಪ್ರತಿಯೊಂದು ಕೂಡ ನೀವು ಮನೆಯಲ್ಲೇ ಮಾಡಬೇಕು. ನೆನ್ಪಿಟ್ಕೊಳ್ಳಿ, ಏನಂತ ಹೇಳಿದ್ರೆ ನೀವು ಇದನ್ನು ರೆಡಿ ಮಾಡುವಾಗ ಅಂದ್ರೆ ಅಡಿಗೆ ಮಾಡುವಾಗ ಬೆಳ್ಳುಳ್ಳಿ ಮತ್ತೆ ಈರುಳ್ಳಿ ಯಾವ ಕಾರಣಕ್ಕೂ ಕೂಡ ಬಳಸಲಿಕ್ಕಿಲ್ಲ ಅಂತ ಹೇಳಿದ್ರು. ಯಾಕಂತ ಹೇಳಿದ್ರೆ ನೀವು ಸಾಕ್ಷಾತ್ ದೇವಿ ಸ್ವರೂಪ ಅಂತ ಹೇಳ್ಕೊಂಡು ಬಳಸ್ತಿದ್ದೀರಾ. ಆ ಮಕ್ಕಳು ಬೆಳ್ಳುಳ್ಳಿ ಮತ್ತೆ ಅಥವಾ ಈರುಳ್ಳಿ ತಿನ್ನುವ ಮಕ್ಕಳಾಗಿದ್ರು ಕೂಡ ಹಾಕ್ಲಿಕ್ಕೆ ಇಲ್ಲ. ಯಾಕಂದ್ರೆ ಅವರು ಅವರ ಮೈ ಮೇಲೆ ದೇವರದ್ದು ಸ್ವರೂಪ ಇರ್ತದೆ, ಅಂದ್ರೆ ದೇವಿ ಸ್ವರೂಪ ಇರ್ತದೆ. ಆ ಕಾರಣಕ್ಕೆ ದಿವೇ ದೇವಿಗೆ ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ ಇಷ್ಟ ಆಗುದಿಲ್ಲ. ಆ ಕಾರಣಕ್ಕೆ ಅದನ್ನು ಹಾಕ್ಲಿಕ್ಕೆ ಇಲ್ಲ. ಅದನ್ನು ಹಾಕದೆ ನೀವು ಅಡಿಗೆಯನ್ನು ಮಾಡಬೇಕು. ಏನೆಲ್ಲ ಅಡಿಗೆ ಅಂದ್ರೆ ಪೂರಿ ಮತ್ತೆ ಚನ್ನ ಅಂದ್ರೆ ಅದೇ ಕಡಲೆ ಬರ್ತದಲ್ಲ ಅದು, ಮತ್ತೆ ಖೀರು, ಖೀರು ಅಂತ ಹೇಳಿದ್ರೆ ಪಾಯಸ, ಹಾಲು ಪಾಯಸ, ಜೊತೆಗೆ ಹಲ್ವ. ಹಲ್ವ ನೀವು ಯಾವ ಹಲ್ವ ಬೇಕಾದರೂ ಮಾಡಿ, ಮನೆಯಲ್ಲೇ ತಯಾರಿಸಿ, ಅಂಗಡಿಯಿಂದ ತಗೊಬಂದೆಲ್ಲ ಕೊಡ್ಲಿಕ್ಕೆ ಹೋಗಬೇಡಿ. ಅಷ್ಟನ್ನು ಕೊಡಿ. ಮತ್ತೆ ಪೂರಿ ಬಡಿಸುವಾಗ ಕೂಡ ಹಾಗೆ ಆಯ್ತಾ. ಅವರು ಹೇಳ್ತಾರೆ ಏನಂತ ಹೇಳಿದ್ರೆ ಪ್ಲಾಸ್ಟಿಕ್ ಪ್ಲೇಟಲ್ಲಿ ಯಾವ ಕಾರಣಕ್ಕೂ ಕೂಡ ಬಳಸಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದ್ರೆ ಯೂಸ್ ಅಂಡ್ ಥ್ರೋ ಎಲ್ಲ ಪ್ಲೇಟ್ ಇರ್ತದೆ ನೋಡಿ, ಯಾವ ಕಾರಣ ಯಾವ ಕಾರಣಕ್ಕೂ ಕೂಡ ಅದರಲ್ಲಿ ಬಳಸಬಾರ್ದು ಅಂತ ಹೇಳ್ಕೊಂಡು ಅವರು ಹೇಳ್ತಾರೆ. ನೀವು ಆದರೆ ಸ್ಟೀಲ್ ಪ್ಲೇಟಲ್ಲೇ ಬಳಸಿ ಆಯ್ತಾ. ಸ್ಟೀಲ್ ಪ್ಲೇಟ್ ಬರ್ತದ, ಅದರಲ್ಲಿ ಬೇಕಾದರೆ ಬಳಸಿ. ಇಲ್ಲ ಅಂತ ಹೇಳಿದ್ರೆ ಬಾಳೆ ಎಲೆಯಲ್ಲಿ ಬೇಕಾದರೆ ಬಳಸ್ಬೋದು. ಯೂಸ್ ಆ್ಯಂಡ್ ಥ್ರೋ ಯೂಸ್ ಇದು ಪ್ಲೇಟ್ ಯಾವತ್ತೂ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಅದು ಕೊಡಲಿಕ್ಕೆ ಹೋಗಬೇಡಿ. ಇವಾಗ ಏನು ಮಾಡಿ ಅಂತ ಹೇಳಿದ್ರೆ ನೀವು ಅದನ್ನು ಹಾಕ್ತೀರ ನೋಡಿ, ಹಾಕಿ ಅವರಿಗೆ ಬಡಿಸುವಾಗ ಉಂಟಲ್ಲ, ಪೂರಿ ಉಂಟಲ್ಲ, ಅವರು ಮಕ್ಕಳುಂಟಲ್ಲ, ಒಂದು ತಿನ್ನುವವರಾದರೆ ಒಂದು ಪೂರಿ ಮಾತ್ರ ಬಡಿಸಿ, ಎರಡು ಪೂರಿ ತಿಂತಾರೆ ಅಂತ ಹೇಳ್ಕೊಂಡು ಗೊತ್ತಾದ್ರೆ, ಅಂದರೆ ನಿಮಗೆ ಚಿಕ್ಕ ಮಗುವಿಂದ ಹಿಡಿದು ಕೂಡ ಇದು ಹತ್ತು ವರ್ಷದ ಒಳಗಿನ ಮಕ್ಕಳಲ್ಲ, ಆ ಮಕ್ಕಳು ಎಷ್ಟು ಸಾಮರ್ಥ್ಯ ಇರ್ತದೆ ನೋಡಿ, ಅಷ್ಟು ಸಾಮರ್ಥ್ಯದಲ್ಲಿ ಅವರು ತಿಂತಾರೆ. ಮತ್ತೆ ತುಂಬ ಎಲ್ಲ ತಿನ್ನಲಿಕ್ಕೆ ಇಲ್ಲ ಆಗುದಿಲ್ಲಲ್ಲ ಅವ್ರ ಕೈಯಲ್ಲಿ. ಆ ಕಾರಣಕ್ಕೆ ಹೇಳಿದ್ದು. ಏನು ಮಾಡಿ ಅಂತ ಹೇಳಿದ್ರೆ ಚಿಕ್ಕ ಮಕ್ಕಳಿಗಾದರೆ ಒಂದೇ ಪೂರಿ ಬಡಿಸಿ, ದೊಡ್ಡವರಾದರೆ ಎರಡು ಬಡಿಸಿ ಆಯ್ತಾ. ಮೂರು ಯಾವ ಕಾರಣಕ್ಕೂ ಬಡಿಸಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ ಅವರು. ಅವರು ಯಾವ ಇದು ಪೂರಿ ಉಂಟಲ್ಲ, ಮೂರು ಬಡಿಸೋದು ಯಾವಾಗ ಅಂತ ಹೇಳಿದ್ರೆ ತೀರ್ಕೊಂಡವರ ಕೆಲಸ ಮಾಡ್ತಾರೆ ನೋಡಿ, ತೀರ್ಕೊಂಡವ್ರದ್ದು ಕೆಲಸ ಮಾಡುವಾಗ ಮೂರು ಪೂರಿ ಹಾಕ್ತಾರಂತೆ. ಅವ್ರು ಹೇಳುದು ಮೂರು ಪೂರಿ ದೇವರಿಗೆ ಯಾವತ್ತೂ ಪೂರ ಅರ್ಪಣೆ ಮಾಡುದಿಲ್ಲ, ಆ ಕಾರಣಕ್ಕೆ ಎರಡು ಪೂರಿ ಮಾತ್ರ ಹಾಕಿ ಅಂತ. ಆಮೇಲೆ ಬೇಕಾದ್ರೆ ಮಕ್ಕಳು ಪುನಃ ಕೇಳಿದ್ರೆ ಇನ್ನೂ ಎರಡು ಹಾಕಿ ಬಿಟ್ರೆ ಒಂದು ಮಾತ್ರ ಹಾಕ್ಲಿಕ್ಕೆ ಹೋಗ್ಬೇಡಿ, ಬೇಕಾದ್ರೆ ನಾಲ್ಕು ಬೇಕಾದ್ರೆ ಮಾಡ್ಬೋದು, ಮೂರು ಮಾತ್ರ ಯಾವ ಕಾರಣಕ್ಕೂ ಕೂಡ ಬಡಿಸಬಾರ್ದು ಅಂತ ಹೇಳ್ಕೊಂಡು ಹೇಳಿದ್ರು. ಅವರಿಗೆ ಮಕ್ಕಳಿಗೆ ಕೆಲವು ಮಕ್ಕಳಿಗೆ ತಿನ್ಲಿಕ್ಕೆ ಬರಲಿಲ್ಲ ಅಂತ ಹೇಳಿದ್ರೆ ನೀವೇ ತಿನ್ಸಿದ್ರು ಕೂಡ ಒಳ್ಳೇದಂತೆ. ಅಂದ್ರೆ ಕೆಲವು ಮಕ್ಕಳಿಗೆ ತಿನ್ಲಿಕ್ಕೆ ಗೊತ್ತಾಗೋದಿಲ್ಲಲ್ಲ, ಅಂಥವರಿಗೆ ನೀವು ತಿನ್ಸಿದ್ರು ಕೂಡ ಒಳ್ಳೇದಂತೆ. ಇದನ್ನು ಹೇಳಲಿಕ್ಕೆ ಮರ್ತೋಯ್ತು. ಏನಂತ ಹೇಳಿದ್ರೆ ಹುಳಿ ಕೂಡ ಬಳಸಬಾರ್ದು ಹೇಳಿದ್ರು ಅವರು. ಅಂದ್ರೆ ಹುಳಿ ಉಂಟಲ್ಲ, ಅದು ಅಂಬೆ ಮಾತೆಗೆ ಅಂದ್ರೆ ದೇವಿಗೆ ಯಾವುದಕ್ಕೂ ದೇವಿಗೆ ಇಷ್ಟ ಆಗುದಿಲ್ಲ ಅಂತೆ. ಆ ಕಾರಣಕ್ಕೆ ಆ, ಈ ಸಲ ಅಷ್ಟಮಿ ಉಂಟಲ್ಲ, ಅವ್ರು ಹೇಳಿದ್ರೆ ಏನಂತ ಹೇಳಿದ್ರೆ ಅಷ್ಟಮಿ ಶುಕ್ರವಾರ ಬಂದ ಕಾರಣಕ್ಕೆ ಹುಳಿಯನ್ನು ಬಳಸಬಾರ್ದು ಅಂತ ಹೇಳ್ಕೊಂಡು ಹೇಳಿದ್ರು. ಇದು ಮರ್ತೋಯ್ತು ಸ್ವಲ್ಪ, ತಪ್ಪು ತಿಳ್ಕೊಳ್ಬೇಡಿ. ಬಳಸ್ ಆ ಹುಳಿಯನ್ನು ಕೂಡ ಹಾಕ್ಲಿಕ್ಕೆ ಹೋಗಬೇಡಿ. ಏನು ಮಾಡಿ ಅಂತ ಹೇಳಿದ್ರೆ ಮಕ್ಕಳದೆಲ್ಲ ತಿಂದಾದ ನಂತರ ಎಂತ ಮಾಡಬೇಕು ಅಂತ ಹೇಳಿದ್ರೆ ಅವರಿಗೆ ಇಷ್ಟವಾದ ವಸ್ತುವನ್ನು ನೀವು ಕೊಡಬೇಕು ಆಯ್ತಾ. ಮಕ್ಕಳಿಗೆ ಇಷ್ಟವಾದ ವಸ್ತು ಯಾವುದು ಅಂತ ಹೇಳ್ಕೊಂಡು ನಿಮಗೆ ಗೊತ್ತಿರ್ತದಲ್ಲ, ಅವರಿಗೆ ಕೆಲವು ಮಕ್ಕಳಿಗೆ ನೇಲ್ ಪೇಂಟ್ ಇಷ್ಟ ಇರ್ತದೆ, ಅಂದರೆ ನೇಲ್ ಪಾಲಿಶ್ ಇಷ್ಟ ಇರ್ತದೆ, ಕೆಲವು ಮಕ್ಕಳಿಗೆ ಲಿಪ್ಸ್ಟಿಕ್ ಇಷ್ಟ ಇರ್ತದೆ, ಕೆಲವರಿಗೆ ಸ್ಟಿಕ್ಕರ್ ಇಷ್ಟ ಇರ್ತದೆ. ನಾನು ಇಲ್ಲಿ ಸೈಡಲ್ಲಿ ಹಾಕ್ತೇನೆ, ಅವರು ಅಷ್ಟನ್ನು ಕೊಡ್ತಾರೆ, ನೀವು ಅದನ್ನೆಲ್ಲ ಕೊಡಬೇಕು ಅಂತ ಇಲ್ಲ. ನಿಮ್ಮ ನಿಮಗೆ ಎಷ್ಟು ಯಥಾಶಕ್ತಿ ಉಂಟು, ನಿಮ್ಮ ಹತ್ರ ಎಷ್ಟು ಶಕ್ತಿ ಉಂಟು ನೋಡಿ, ಅಷ್ಟು ಕೊಟ್ಟರೆ ಸಾಕಾಗ್ತದೆ ಆಯಿತಾ. ಚಾಕ್ಲೇಟ್ ಬೇಕಾದರೆ ಕೊಡ್ಬೋದು. ಆದರೆ ಎಲ್ಲರಿಗೂ ಕೂಡ ಆ ಒಂಬತ್ತು ಜನ ಹೆಣ್ಣು ಮಕ್ಕಳಿಗೂ ಕೂಡ ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಉಂಟು ಅಷ್ಟು ಹಣವನ್ನು ಕೊಡಬೇಕು. ಆ ಈ ವಿಷಯದಲ್ಲಿ ಕಂಜೂಸ್ ಮಾಡಬಾರ್ದು ಅಂತ ಹೇಳ್ಕೊಂಡು ಅವ್ರು ಹೇಳ್ತಾರೆ. ಅಂದರೆ ಈ ದೇವಿಗಳಿಗೆ, ಅಂದರೆ ದೇವಿಯ ಸ್ವರೂಪದಲ್ಲಿರುವ ಹೆಣ್ಣು ಮಕ್ಕಳಿಗೆ ಹಣ ಕೊಡೋದ್ರಲ್ಲಿ ಕಂಜೂಸ್ ಮಾಡಬಾರ್ದು. ಯಾಕಂತ ಹೇಳಿದ್ರೆ ಅವರ ಅಷ್ಟೂ ಜನ ಹೆಣ್ಣು ಮಕ್ಕಳು ಖುಷಿ ಖುಷಿಯಾಗಿ ನಿಮ್ಮ ಮನೆಯಿಂದ ಇದನ್ನೆಲ್ಲ ಅಂದರೆ ಕನ್ಯಾ ಪೂಜೆ ಅಥವಾ ಕನ್ಯಾ ಭೋಜನ ಮಾಡಿಕೊಂಡು ಖುಷಿಯಿಂದ ಮನೆಗೆ ಹೋಗ್ತಾರೆ. ಹೋದರೆ ಅವರು ಮನಸ್ಸಲ್ಲಿ ಎಷ್ಟು ಖುಷಿ ಪಡ್ತಾರೆ ನೋಡಿ, ಅದಕ್ಕಿಂತ ನಿಮಗೆ ನೂರು ಪಟ್ಟು ಜಾಸ್ತಿ ದೇವಿ ಕರುಣಿಸ್ತಾಳೆ ಅಂತ ಹೇಳ್ಕೊಂಡು ಅವರ ಭಾವನೆ. ಆ ಕಾರಣಕ್ಕೆ ನಿಮ್ಮ ಕೈಯಲ್ಲಿ ಯಥಾಶಕ್ತಿ ಎಷ್ಟು ಶಕ್ತಿ ಉಂಟು ನೋಡಿ ಅಷ್ಟು ಸ್ವಲ್ಪ ಹಣವನ್ನು ಅವರ ಕೊಡೆ ಅವರ ಕೈಯಲ್ಲಿ ಕೊಡಿ. ಒಂದು ಕವರಿಗೆ ಹಾಕಿ ಕೊಟ್ಟರೆ ಆಯಿತು. ಅದರ ಜೊತೆಗೆ ಮಕ್ಕಳಿಗೆ ಏನು ಇಷ್ಟ ನೋಡಿ, ಬಳೆ ಆಗಲಿ, ನೇಲ್ ಪಾಲಿಶ್ ಆಗಲಿ, ಅಥವಾ ಸ್ಟಿಕ್ಕರ್ ಆಗಲಿ, ಅಥವಾ ಲಿಪ್ಸ್ಟಿಕ್ ಆಗಲಿ, ಅಥವಾ ಆಟ ಸಾಮಾನಾಗಲಿ ಮಕ್ಕಳದು ಯಾವುದು ಬೇಕಾದರೆ ಕೊಡಬಹುದು ಅವರಿಗೆ. ಆಮೇಲೆ ಎಂತ ಮಾಡಬೇಕು ಅಂತ ಹೇಳಿದ್ರೆ, ಮನೆಗೆ ಹೋಗುವ ಸಮಯದಲ್ಲಿ ಮಕ್ಕಳ ಅದನ್ನೆಲ್ಲ ಹಿಡ್ಕೊಂಡು ಮನೆಗೆ ಹೋಗುವಾಗ ಉಂಟಲ್ಲ, ಖಾಲಿ ಕೈಯಲ್ಲಿ ಹೋಗಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ ಅವರು. ಅದ ಕಾರಣಕ್ಕೆ ಏನು ಮಾಡಿ ಅಂತ ಹೇಳಿದ್ರೆ, ಒಂದು ಕವರಿಗೆ ಉಂಟಲ್ಲ, ಒಂದು ಕವರಿಗೆ ಒಂದು ತೆಂಗಿನಕಾಯಿ, ಸ್ವಲ್ಪ ಅಕ್ಷತೆ, ಒಂದು ಬಾಳೆಹಣ್ಣು ಆಯ್ತಾ, ಮತ್ತೆ ವೀಳ್ಯದೆಲೆ ವೀಳ್ಯದೆಲೆ ಮತ್ತೆ ಏನು ಹೇಳ್ತೀರಾ ನೀವು ಅಡಿಕೆ, ಅಷ್ಟನ್ನು ಹಾಕಿ ಆ ಕವರಿಗೆ ಹಾಕಿ ಅವರ ಹತ್ರ ಕೊಟ್ಟು ಕಳಿಸಿ, ಅವರು ಮನೆಗೆ ತಗೊಂಡು ಹೋಗ್ತಾರೆ. ಯಾಕಂತ ಹೇಳಿದ್ರೆ ಖಾಲಿ ಕೈಯಲ್ಲಿ ಅವರು ಹೋಗಬಾರ್ದು ಅಂತ ಹೇಳ್ಕೊಂಡು ಇಷ್ಟು ಮಾಡಿದ್ರೆ ಆಯ್ತು. ಇದೇ ನೋಡಿ ಅವರದ್ದು ಕನ್ಯಾ ಪೂಜೆ ಅಥವಾ ಕನ್ಯಾ ಭೋಜನ ಅಂತ ಹೇಳಿದ್ರೆ ಇಷ್ಟೇ. ಅವರು ಹೋಗುವಾಗ ಮಾತ್ರ ಎಲ್ಲರದ್ದು ಹೆಣ್ಣು ಮಕ್ಕಳದ ಕಾಲನ್ನು, ಸಾಕ್ಷಾತ್ ದೇವಿಯ ಕಾಲನ್ನು ನೀವು ಮುಟ್ತಾ ಇದ್ದೀರಾ ಅಂತ ಹೇಳ್ಕೊಂಡು ಎಲ್ಲರ ಮಕ್ಕಳ ಆಶೀರ್ವಾದ, ಕಾಲು ಮುಟ್ಟಿ ಆಶೀರ್ವಾದ ತಗೊಳ್ಬೇಕು. ಇದರಿಂದ ಅವರ ಮಕ್ಕಳಿಗೆ, ಅವರು ಮಕ್ಕಳ ಮುಖದಲ್ಲಿ ಎಷ್ಟು ಖುಷಿ ಪಡ್ತೀರ ನೋಡಿ, ಖುಷಿ ನೋಡ್ತೀರ ನೋಡಿ ನೀವು, ಆ ಖುಷಿಯ ನೂರು ಪಟ್ಟು ನಿಮಗೆ ಒಳ್ಳೇದು ಮಾಡ್ತಾಳೆ ದೇವಿ ಅಂತ ಹೇಳ್ಕೊಂಡು ನೀವು ಈ ಒಂದು ವರ್ಷ ಈ ಕೆಲಸ ಮಾಡಿ ನೋಡಿ, ಆಮೇಲೆ ನಿಮಗೆ ಗೊತ್ತಾಗ್ತದೆ ಏನು ಒಳ್ಳೇದಾಗಿದೆಯಾ ಇಲ್ವಾ ಅಂತ ಹೇಳ್ಕೊಂಡು ಗೊತ್ತಾಗ್ತದೆ. ಈ ಕೆಲಸ ಮಾಡಿ ಆದ ನಂತರ ಆಮೇಲೆ ಹೆಣ್ಣು ಮಕ್ಕಳಿಗೆ ಅಳಿಸೋದು ಮತ್ತೆ ಬೇಜಾರು ಮಾಡೋದು, ಮನಸ್ಸಿಗೆ ಕೆಟ್ಟ ಕೆಟ್ಟ ಮಾತಾಡೋದು ಅದೆಲ್ಲ ಮಾಡ್ಲಿಕ್ಕೆ ಮಾಡ್ಲಿಕ್ಕಿಲ್ಲ. ನೀವು ಯಾವ ಕಾರಣಕ್ಕೂ ಯಾವ ಹೆಣ್ಣು ಮಕ್ಕಳಿಗೂ ಕೂಡ ಕೆಟ್ಟದಾಗಿ ಮಾತಾಡಬಾರ್ದು. ಇವಾಗಿನ ಕಾಲದಲ್ಲಿ ಯಾವ ಥರ ಪರಿಸ್ಥಿತಿ ಉಂಟಂತ ಹೇಳಿದ್ರೆ, ಗಂಡು ಮಕ್ಕಳು ಹೆಣ್ಣು ಮಕ್ಕಳನ್ನು ಕೀಳಾಗಿ ನೋಡ್ದಲ್ಲ, ಹೆಣ್ಣು ಮಕ್ಕಳೇ ಹೆಣ್ಣು ಮಕ್ಕಳನ್ನು ಕೀಳಾಗಿ ನೋಡ್ತಾರೆ. ಈ ಅಂಥ ಪರಿಸ್ಥಿತಿ ಉಂಟು ಆಯ್ತಾ. ಕೆಲವು ಕಮೆಂಟ್ ಕೂಡ ಹಾಗೆ ನಾನು ನೋಡ್ತೇನಲ್ವಾ, ಗಂಡಸರಿಗಿಂತ ಹೆಂಗಸರೇ ಆಯ್ತಾ ತುಂಬ ಅಧಿಕ ಪ್ರಸಂಗದ್ದು ಕಮೆಂಟ್ ಎಲ್ಲ ಮಾಡುದು. ಆ ಕಾರಣಕ್ಕೆ ಹೆಂಗಸರೇ ಹೆಂಗಸರನ್ನು ಕೆಟ್ಟದಾಗಿ ನೋಡ್ತಾರೆ. ಅದೆಲ್ಲ ಹಾಗೆಲ್ಲ ಮಾಡಿದ್ರೆ ನೀವು ಎಂಥ ಪೂಜೆ ಮಾಡಿದ್ರು ಕೂಡ ಮಹಾಲಕ್ಷ್ಮಿ ನಿಮಗೆ ಒಲಿಯುವುದಿಲ್ಲ. ಎಷ್ಟು ಪೂಜೆ ಮಾಡಿದ್ರೆ ಎಂಥ ಪ್ರಯೋಜನ? ಹೆಣ್ಣು ಮಕ್ಕಳಿಗೆ ಮರ್ಯಾದೆ ಕೊಡಲಿಕ್ಕೆ ಗೊತ್ತಿಲ್ಲದಿದ್ದು ಕೂಡಲೇ ನೀವು ಪೂಜೆ ಮಾಡಿದ ಕೂಡಲೇ ಎಂಥ ಪ್ರಯೋಜನ ಉಂಟು? ಎಂಥ ಪ್ರಯೋಜನ ಇಲ್ಲ. ಮುಂದಿನ ವರ್ಷ ನಿಮಗೆ ಗೊತ್ತಾಗ್ತದೆ ಆಯ್ತಾ, ನಿಮಗೆ ಒಳ್ಳೇದಾಗಿದೆಯಾ ಇಲ್ವಾ ಅಂತ ಗೊತ್ತಾಗ್ತದಲ್ಲ. ಆಮೇಲೆ ಪುನಃ ಹಾಗೆ ಮಾಡಿ ಆಯ್ತಾ. ಒಂಬತ್ತು ಜನ ಹೆಣ್ಣು ಮಕ್ಕಳನ್ನು ಪ್ರತಿ ವರ್ಷ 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 ನವರಾತ್ರಿಯ ಅಷ್ಟಮಿ ಆಯ್ತಾ, ಅಷ್ಟಮಿ ಅಥವಾ ನವಮಿ ದಿವಸ ಮಾಡ್ಬೋದು. ಆದರೆ ನವಮಿಗಿಂತ ಅಷ್ಟಮಿ ತುಂಬ ಒಳ್ಳೇದು ಅಂತ ಹೇಳ್ಕೊಂಡು ಅವ್ರು ಹೇಳ್ತಾರೆ. ಸಾಧ್ಯವಾದರೆ ಅಷ್ಟಮಿ ದಿವಸ ಮಾಡಿ, ಇಲ್ಲ ಅಂತ ಹೇಳಿದ್ರೆ ನವಮಿ ದಿವಸ ಮಾಡಿ. ಎಲ್ಲ ಒಂಬತ್ತು ದೇವಿಯರ ಆಶೀರ್ವಾದ ಕೂಡ ನಿಮ್ಮ ಮನೆಯಲ್ಲಿ ಇರ್ತದೆ, ನಿಮ್ಮ ತಲೆಯ ಮೇಲೆ ಇರ್ತದೆ ಅಂತ ಹೇಳ್ಕೊಂಡು ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ನಾನು ನಾ ಇದು ಮಾರ್ವಾಡಿಗಳು ಉಂಟಲ್ಲ, ನವರಾತ್ರಿಯಲ್ಲಿ ಕನ್ಯಾ ಪೂಜೆ ಅಥವಾ ಕನ್ಯಾ ಭೋಜನವನ್ನು ಹೇಗೆ ಮಾಡಿಸ್ತಾರೆ ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇದನ್ನು ಮಾಡಿದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಳ್ಳೇದಾಗ್ತದೆ.
ಆಮೇಲೆ ನೀವೇ ಹೇಳ್ತೀರಾ, ಇದು ನಾನು ಮಾಡಿದ ನಂತರ, ನಾನು ಹೇಳಿದ ಹಾಗೆ ಮಾಡಿದ ನಂತರ ನೀವೇ ಹೇಳ್ತೀರಾ, ಹೌದು ನೀವು ಹೇಳಿದ ನಂತರ ನಮಗೆ ಒಳ್ಳೇದಾಗಿದೆ ಅಂತ ಹೇಳ್ಕೊಂಡು ನೀವೇ ಹೇಳ್ತೀರಾ. ನೀವು ಮನಸ್ಸಲ್ಲಿ ಎಣಿಸ್ಕೊಂಡ್ರು ಕೂಡ ಸಾಕು, ಇವಳ ವಿಡಿಯೋ ನೋಡಿ ನನಗೆ ಒಳ್ಳೇದಾಯಿತು ಅಂತ ಹೇಳಿ ಎಣಿಸ್ಕೊಂಡ್ರು ಕೂಡ ಆ ದೇವಿಯ ಆಶೀರ್ವಾದ ನನ್ನ ಮೇಲೆ ಇರ್ತದೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊತಿದ್ದೇನೆ. ಎಲ್ಲರಿಗೂ ಒಳ್ಳೇದಾಗಲಿ.